ನಾವು ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾಗಿ ನಾಲ್ಕು ಎಗ್ರಿಮೆಂಟ್ಗಳನ್ನ ಮಾಡ್ಕೋಬೇಕಂತೆ. ಈ ನಾಲ್ಕು ಎಗ್ರಿಮೆಂಟ್ಗಳು ಯಾವುದು ಅಂತ ಹೇಳಿದ್ರೆ, ಒಂದು, ನಾವಾಡುವಂತಹ ಪದಗಳ ಬಗ್ಗೆ ಹುಷಾರಾಗಿರ್ಬೇಕು. ನಮ್ಮ ಬಗ್ಗೆ ನಾವು ನಮಗೆ ಗೊತ್ತಿಲ್ಲದಂತೆ ನೆಗೆಟಿವ್ ಪದಗಳನ್ನ ಬಳಸಬಾರ್ದು. ಹಾಗೆ ಬೇರೆಯವರ ಬಗ್ಗೆ ಗಾಸಿಪ್ ಮಾಡೋದು, ನೆಗೆಟಿವ್ ಪದಗಳನ್ನ ಬಳಸೋದು, ಇಂಥದನ್ನೆಲ್ಲ ಮಾಡಬಾರ್ದಂತೆ. ಇನ್ನು ಎರಡನೇ ಎಗ್ರಿಮೆಂಟ್ ಏನಪ್ಪಾ ಅಂತ ಹೇಳಿದ್ರೆ, don't take anything personally. ಯಾವುದನ್ನು ಕೂಡ ಪರ್ಸ್ನಲ್ ಆಗಿ ತಗೋಬಾರ್ದು. ಫಾರ್ ಎಕ್ಸಾಂಪಲ್, ಯಾರಾದ್ರೂ ಏನಾದ್ರೂ ಬೈತಾರೆ ಅಥವಾ ನಮಗೆ ಟೀಕೆ ಮಾಡ್ತಾರೆ, ನಮ್ಮನ್ನ ನಿಂದಿಸ್ತಾರೆ ಅಥವಾ ಏನಾದ್ರೂ ಒಂದು ಮಾತುಗಳನ್ನ ಹೇಳ್ತಾರೆ ಅಂತಂದ್ರೆ, ಅದೆಲ್ಲವೂ ನನಗೆ, ನನ್ನಿಂದಲೇ ಆಯ್ತು, ನಾನೇ ಕಾರಣ ಅಂತ ಹೇಳಿ ತೀರಾ ಅದ್ರ ಬಗ್ಗೆ ಕೊರಗೋದು, ಅದ್ರ ಬಗ್ಗೆ ಯೋಚನೆ ಮಾಡೋದನ್ನ ಮಾಡೋದಕ್ಕೆ ಹೋಗ್ಬಾರ್ದು. ಆ ಗಳಿಗೆಯಲ್ಲಿ ಅದು ಬಂತು, ಅದನ್ನ ರಿಸೀವ್ ಮಾಡದೆ, ಅದನ್ನ ಪರ್ಸ್ನಲ್ ಆಗಿ ತಗೊಳ್ದೇನೆ ಮುಂದಕ್ಕೆ ಹೋಗ್ಬೇಕಂತೆ. ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನಾವು ಯಾವಾಗ್ಲೂ ನಮ್ಮ ಜೀವನದಲ್ಲಿ ಅಸಂಪ್ಷನ್ಸ್ಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದು. ಅಂದ್ರೆ ಇದು ಹೀಗ್ ಮಾಡಿದ್ರೆ ಹಾಗಾಗತ್ತೆ, ಹಾಗ್ ಮಾಡಿದ್ರೆ ಇನ್ ಹೇಗೋ ಆಗತ್ತೆ, ನನ್ನ ನಾಳೆಗಳು ಹೀಗಿರಬಹುದು, ಈ ರೀತಿ ಅಸಂಪ್ಷನ್ಗಳು. ನಾಳೆ ಒಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕು ಅಂತಿದ್ರೆ ಇವತ್ತೇ ಅದ್ರ ಬಗ್ಗೆ ಚಿಂತೆ ಮಾಡೋದಕ್ಕೆ ಶುರು ಮಾಡೋದು, ತೀರಾ ಫ್ಯೂಚರಲ್ಲಿ ಬದುಕೋದು ಅಂತ ಹೇಳ್ಬೋದು ಇದಕ್ಕೆ. ಈ ರೀತಿ ನಾವು ಫ್ಯೂಚರಲ್ಲೇ ಬದುಕ್ತಾ ಇದ್ರೆ ಪ್ರೆಸೆಂಟಲ್ಲಿ ಬದುಕೋದನ್ನ ಮರೆತ್ ಬಿಡ್ತೀವಿ. ಹಾಗಾಗಿ ಎಸಂಪ್ಷನ್ಸ್ಗಳನ್ನ, ಊಹೆಗಳನ್ನ ಯಾವತ್ತೂ ಕೂಡ ಮಾಡೋದಕ್ಕೆ ಹೋಗ್ಬಾರ್ದು. ಇನ್ನು ನಾಲ್ಕನೇ ಎಗ್ರಿಮೆಂಟ್ ಏನಪ್ಪಾ ಅಂತ ಕೇಳಿದ್ರೆ, ನಾವು ನಮ್ಮ ಕೆಲಸ ಕಾರ್ಯಗಳನ್ನ, ಅದು ಯಾವುದೇ ಕೆಲಸ ಇರಲಿ, ಪರ್ಫೆಕ್ಟ್ ಆಗಿ ಮಾಡಬೇಕು. ಅಂದ್ರೆ the best, ನನ್ನ ಕೆಪಾಸಿಟಿಯ ಅತ್ಯಂತ ಕೊನೆಯ ಒಂದು ಘಟ್ಟ ಇದು ಅಂತಂದ್ರೆ ನನ್ನಿಂದ ಆಗೋದಿಷ್ಟೇ. ಫಾರ್ ಎಕ್ಸಾಂಪಲ್, ನೀವೊಂದು ಆರ್ಟಿಕಲ್ನ ಬರಿತೀರಾ, ಪುನಃ ಅದನ್ನ ಓದೋದು, ಆರ್ಟಿಕಲ್ ಹೇಗಿದೆ, ನಿಮ್ಗೇನ್ ಅನ್ಸ್ತು, ಅದ್ರಲ್ಲಿ ಏನಾದ್ರೂ ಕುಂದುಕೊರತೆ ಕಾಣಿಸ್ತಾ ಮತ್ತೆ ಪುನಃ ಅದನ್ನ ತಿದ್ದಿ ತೀಡೋದು, ಅದನ್ನ ಪರ್ಫೆಕ್ಟ್ ಆಗಿ ಮಾಡೋದು, ಅಂದ್ರೆ ಇನ್ನಷ್ಟು ರಿಸರ್ಚ್ ಮಾಡೋದು. ಫಾರ್ ಎಕ್ಸಾಂಪಲ್, ನೀವೊಬ್ಬ ಕ್ರಿಕೆಟರ್ ಆಗ್ಬೇಕು ಅಂತ ಹೊರಡ್ತಿದ್ದೀರಾ, ಅದರಲ್ಲಿ ನಿಮ್ಮಿಂದ ಎಷ್ಟು ಸಾಧ್ಯವೋ ಅಷ್ಟೆಲ್ಲ ಸ್ಕಿಲ್ಸ್ಗಳನ್ನ ಪರ್ಫೆಕ್ಟ್ ಆಗಿ ಕಲ್ತ್ಕೊಳ್ಳೋದಕ್ಕೆ ನಿಮ್ಮೆಲ್ಲ ಎಫರ್ಟ್ ಅನ್ನ ಹಾಕೋದು. ಅಂದ್ರೆ ಒಂದು ಸಲ ಮಾಡಿ ಇದೇ ನನ್ನ ಕೊನೆಯ ಎಫರ್ಟ್ ಅಂತ ಹಾಕೋದಕ್ಕಿಂತ ನಾಲ್ಕೈದು ಎಫರ್ಟ್ಗಳನ್ನ ಮತ್ತೆ ಮತ್ತೆ ಹಾಕಿ the best ಇದು ನನ್ನ ಕಡೆಯಿಂದ ನನಗೆ ಕೊಡೋದಕ್ಕೆ ಸಾಧ್ಯ ಆಗಿರೋದು ಅನ್ನುವಂತಹ ಒಂದು ಯೋಚನೆಯಲ್ಲಿ ಆ ಸ್ಯಾಟಿಸ್ಫ್ಯಾಕ್ಷನ್ ಜೊತೆ ಅದನ್ನ ಎಂಡ್ ಮಾಡೋದು. ಇದು ಫೋರ್ ಎಗ್ರಿಮೆಂಟ್ಸ್ ಆಫ್ ಲೈಫ್ ಅನ್ನುವಂತಹ ಬ್ಯೂಟಿಫುಲ್ ಆದಂತಹ ಪುಸ್ತಕದಲ್ಲಿರುವ ನಾಲ್ಕು ಎಗ್ರಿಮೆಂಟ್, ನಾವು ನಮ್ಮ ಮನಸ್ಸಿನ ಜೊತೆಗೆ ಮಾಡಿಕೊಳ್ಳಬೇಕಾದಂತಹ ಒಪ್ಪಂದಗಳು. ಒಂಥರ ಚೆನ್ನಾಗಿದೆ ಅಲ್ವಾ? ಹೌದು, ನಾವು ಇಂತಹ ಒಪ್ಪಂದಗಳನ್ನ ಮಾಡಿಕೊಂಡು ಲೈಫಲ್ಲಿ ಮುಂದೆ ಹೋಗುವಾಗ ಎದುರಾಗುವಂತಹ ಎಷ್ಟೋ ಚಾಲೆಂಜಸ್ನ ಫೇಸ್ ಮಾಡೋದಕ್ಕೆ ಇದು ಈಸಿ ಆಗುತ್ತೆ ನಮಗೆ. ಹಾಗೆ ಕೆಲವೊಮ್ಮೆ ಕೊರಗಿ ಬೇಜಾರು ಮಾಡಿಕೊಂಡು ಜೀವನದ ಅದೆಷ್ಟೋ ಕ್ಷಣಗಳನ್ನ ಹಾಳು ಮಾಡ್ಕೊಳ್ಳೋದು ಇರುತ್ತೆ. ಮತ್ತೆ ಕೆಲವೊಮ್ಮೆ ಬೇರೆಯವರ ಬಗ್ಗೆ ಮಾತಾಡ್ತಾ ನಮ್ಮ ಬಗ್ಗೆನೇ ನಾವು ಮಾತಾಡ್ಕೊಳ್ತಾ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ, ಇದು ನನ್ನಿಂದ ಸಾಧ್ಯ ಇಲ್ಲ, ನನಗಾಗೋದಿಲ್ಲ, ನಾನು ಹಾಗೆ ನಾನು ಹೀಗೆ ಅಂತ ಹೇಳ್ತಾ ಜೀವನ ಕಳೆದು ಹೋದದ್ದೇ ಗೊತ್ತಾಗೋದಿಲ್ಲ. ಇನ್ನು ಯಾವ್ದಾದ್ರೂ ಕೆಲಸ ಮಾಡುವಾಗ ರಿಸರ್ಚ್ ಮಾಡದೇನೆ, ಎಫರ್ಟ್ ಅನ್ನ ಹಾಕದೇನೆ ಆಯ್ತು ಕೆಲಸ ಮುಗೀತು ಬೇಜವಾಬ್ದಾರಿಯಿಂದ ಮಾಡಿಬಿಡೋದು, ಬಹಳ ಬೇಗ ಆತುರ ಆತುರದಲ್ಲಿ ಮಾಡಿಬಿಡೋದು. ಈ ತರ ಮಾಡಿದ್ರೂ ನಾವು ಯಾವತ್ತೂ ಕೂಡ ಒಳ್ಳೆ ರಿಸಲ್ಟ್ ಅನ್ನ ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಇಂತಹ ನಾಲ್ಕು ಎಗ್ರಿಮೆಂಟ್ಗಳನ್ನ ಪ್ರತಿಯೊಬ್ಬರು ಅಳವಡಿಸ್ಕೊಳ್ಬೇಕು ಅಂತ ನಿಮಗನ್ನಿಸ್ತಾ ಇಲ್ವಾ? ಇದನ್ನ ಕೇಳಿದ್ಮೇಲೆ ಸಾಧ್ಯ ಆದ್ರೆ ಈ ಪುಸ್ತಕವನ್ನ ಓದಿ, ನಿಮ್ಗೂ ಕೂಡ ಖುಷಿ ಆಗ್ಬಹುದು. ನಮಸ್ಕಾರ.